ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ನಮಸ್ಕಾರ, welcome to Nakshatra Nadi. October 21 ನಮ್ಮ 104ನೇ ಬ್ಯಾಚ್ ಇರ್ತಕ್ಕಂಥದ್ದು. ಕುಟುಂಬ ಸಮೇತವಾಗಿ ಜಾಯ್ನ್ ಆಗಿ ಅದ್ಭುತವಾಗಿರ್ತಕ್ಕಂಥ ಒಂದು ಸನಾತನ ಧರ್ಮದ ಒಂದು ಶಾಸ್ತ್ರವನ್ನು ಕಲೀರಿ. ಸೊ ಯಾವುದೇ ಒಂದು ಮೂಲ ಯಾರಿಂದ ಬಂದಿರತಕ್ಕಂಥದ್ದು ಅಂತ ಇಲ್ಲದೇ ಇರತಕ್ಕಂಥ ಏಕೈಕವಾಗಿರ್ತಕ್ಕಂಥ ಧರ್ಮ ಸನಾತನ ಧರ್ಮ. Sanatana means the oldest way of life. ಧರ್ಮ ಅಂದರೆ way of life. So the oldest way of life. ಅದಕ್ಕೆ ಅಪ್ಪ ಅಮ್ಮ ಅಂತ ಯಾರೂ ಹೆಡ್ ಮಾಡಿಲ್ಲ, ಯಾರೂ ಇಲ್ಲ, ನೋಬಡಿ ಹೆಡ್ ಇರ್ತಕ್ಕಂಥದ್ದು. ಕರೆ ತೊಗೊಂಡೋಗೋಣ. ನಮಸ್ಕಾರ. ನಮಸ್ಕಾರ,
ನಮಸ್ತೆ ಗುರುಜಿ.
ಮಾತಾಡಿ. ಹಾಂ,
ಗುರುಜಿ, ನಾನು ಇದು ಪ್ರೆಸೆಂಟ್ಲಿ ಸಾಫ್ಟ್ವೇರ್ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೀನಿ.
Very good.
ನನಗೆ ಕನ್ಫ್ಯೂಷನ್ ಏನಂದ್ರೆ, ಈಗಿರೋ ಪ್ರೆಸೆಂಟ್ ಕಂಪ್ನಿಲೇ ಕಂಟಿನ್ಯೂ ಮಾಡ್ಬೇಕಾ ಇಲ್ಲ ಜಾಬ್ ಚೇಂಜ್ ಮಾಡ್ಬೇಕಂತ. ಅಂತ ಗ್ರೋತ್ ಇಲ್ಲ ಆ್ಯಕ್ಚುಲಿ. ನನಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ನನಗೆ ಅಷ್ಟು ಸ್ಯಾಲ್ರಿ ಸಿಗ್ತಿಲ್ಲ ಇಲ್ಲಿ. ಚೇಂಜ್ ಮಾಡ್ಲಾ ಅಥವಾ ಇಲ್ಲೇ ಇದ್ರೆ ಒಳ್ಳೇದಾಗುತ್ತಾ ಅಂತ ಕೇಳ್ತೀನಿ ಗುರುಜಿ.
ಸರಿ, ಪ್ರಶ್ನಾಶಾಸ್ತ್ರಕ್ಕೆ ಹೋಗೋಣ.
ಹಾಂ, 37 ಗುರುಜಿ.
ಜಾಬ್. ಸೊ ಕಂಪನಿ ಬಗ್ಗೆ ಮತ್ತು ಕೆಲಸದ ಬಗ್ಗೆ ಎರಡು ಕಸ್ಪಲ್ಲಿ ನೋಡ್ತೀವಿ. Let us see the two cuspal. 10th cusp ನೋಡ್ತೀವಿ. 10th ಕಸ್ಪಲ್ಲಿ ಜಾಬ್ ಅಂತಕ್ಕಂಥದ್ದು 4ನೇ ಮನೆ, ಸ್ವಲ್ಪ ಬ್ಲೂ ಕಲರ್ ಇರೋದ್ರಿಂದ ಗ್ರೋತ್ ಸ್ವಲ್ಪ ಸ್ಟ್ಯಾಗ್ನೆಂಟು. ಅಂದರೆ ನಿಮಗೇನು ಜಾಬ್ಗೇನು ಪ್ರಾಬ್ಲಮ್ ಆಗಲ್ಲ, ಜಾಬ್ ಇರುತ್ತೆ. ಗ್ರೋತ್ ಅಂತಕ್ಕಂಥದ್ದು ಸ್ವಲ್ಪ ನಿಧಾನ. ಸ್ಟೇಜ್ದಲ್ಲಿ 10 ಬಂದಿರೋದ್ರಿಂದ ರೆಟ್ರೋಗ್ರೇಡ್ ಆಗಿರೋದ್ರಿಂದ ತುಂಬ ಟೈಮ್ ತೊಗೊಳುತ್ತೆ. ಸೊ ಇದರಲ್ಲಿ ಏನಾದರೂ 5 9 ಕಾಂಬಿನೇಷನ್ ಏನಾದ್ರು ಮಿಕ್ಸ್ ಆಗಿದೆಯಾ ಅನ್ನೋಕ್ಕೆ ಸ್ವಲ್ಪ 5 ಮತ್ತು 9 ಕಾಂಬಿನೇಷನ್ ಮಿಕ್ಸ್ ಆಗಿದೆ for change of job. Change of job ಸ್ವಲ್ಪ ಇಂಡಿಕೇಷನ್ ಮಾಡ್ತಾ ಇದೆ, ಮಾಡೋದು ಒಳ್ಳೆಯದು ಅಂತ ಬರ್ತಾ ಇದೆ ಫಾರ್ your growth. ಸ್ವಲ್ಪ ಗೋಧಿಯನ್ನು ದಾನ ಮಾಡಿ, ಸೊ ಖಂಡಿತ ಅಲ್ಲಿಂದ ಒಳ್ಳೆಯದಾಗುತ್ತೆ. ಮುಂದಿನ ಕರೆಗೆ ಹೋಗೋಣ. ನಮಸ್ಕಾರ,
ನಮಸ್ತೆ ಸರ್.
ಹೇಳಿ.
ಸರ್, ನಮ್ಮ ಮಗನ ಮದುವೆ ಬಗ್ಗೆ ಕೇಳಬೇಕಿತ್ತು ಸರ್.
ಹಾಂ, ಏನು ವಿಚಾರ?
ಮದುವೆ ಬಗ್ಗೆ ಸರ್.
ಮದುವೆ ಬಗ್ಗೆ ಅಂದರೆ ಮದುವೆ ಆಗಬೇಕು ಅಂತಿದೆಯಾ?
ಮದುವೆ ಮಾಡಬೇಕು ಅಂತ.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಪ್ರಶ್ನಾಶಾಸ್ತ್ರನ?
ಹಾಂ, ಡೇಟ್ ಆಫ್ ಬರ್ತ್ ಹೇಳ್ತೀನಿ ಸರ್.
ಹ್ಞೂ, ಹೇಳಿ.
25-11
25/11
1990.
90. ಸಮಯ?
ರಾತ್ರಿ 8:15 ಸರ್.
ರಾತ್ರಿ
8:15.
8:15, 20:15. ಹುಟ್ಟಿರೋ ಊರು?
ಬುಕ್ಕಾಪಟ್ಟಣ.
ಬೂಕಾಪಟ್ನ. ಸಿರಾ ಹತ್ರ ಇದೆಯಾ?
ಹ್ಞೂ ಸರ್, ಹೇಳಿ.
ಹ್ಞೂ, ಇದಲ್ಲ, ಬೂಕಾಪಟ್ನಂ.
Bukkapatna. Okay, ಇದರ ಪ್ರಕಾರ ರಾಶಿ ಬಂದ್ಬಿಟ್ಟು ಇಲ್ಲಿ ಕುಂಭರಾಶಿ, ಶತಭಿಷ ನಕ್ಷತ್ರ, ದಶ ನೋಡೋಣ. 2020ರಿಂದ ಶನಿ ದಶೆ ಸ್ಟಾರ್ಟ್ ಆಗಿದೆ. ಶನಿ ದಶದಲ್ಲಿ ಬಂದಿರತಕ್ಕಂಥ ಮ್ಯಾರೇಜ್ ಕಾಂಬಿನೇಷನ್ ಫಸ್ಟ್ ಅದು ಎಸ್ ಅನ್ನತ್ತ ಅಂತ ನೋಡೋಣ. ಇಲ್ಲಿ 7ನೇ ಮನೆ ವಿವಾಹವನ್ನು ಸೂಚನೆ ಮಾಡುತ್ತೆ. 5ನೇ ಮನೆ ಸ್ವಲ್ಪ ಇಂಥದೇ ಬೇಕು ಅಂಥದೇ ಬೇಕು ಅನ್ನೋದು ಕೂತ್ಕೊಂಡಿರ್ತಕ್ಕಂಥದ್ದು ಅಥವಾ ಯಾರನ್ನಾರು ಇಷ್ಟಪಟ್ಟಿರ್ತಕ್ಕಂಥ ತೋರಿಸುತ್ತೆ. ಕೊನೆಗೆ ಹಿರಿಯರ ಆಶೀರ್ವಾದದಿಂದ ಆಗತ್ತೆ ಅಂತ ತೋರಿಸ್ತಾ ಇದೆ. ಇಷ್ಟು ಇಂಟರ್ಕನೆಕ್ಟ್ ಆಗಿದೆ. ಇದರಲ್ಲಿ ಭುಕ್ತಿ ನೋಡೋಣ. ಭುಕ್ತಿ ಬುಧ ಅಂತೂ 6 6 2. ಸ್ವಲ್ಪ ಯಾವ್ದಾದ್ರು ಒಂದು ಬಂದು ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಇಷ್ಟಪಟ್ಟಿದ್ದು ಕ್ಯಾನ್ಸಲ್ ಆಗ್ತಕ್ಕಂಥದ್ದು, ಎಂಗೇಜ್ಮೆಂಟಾಗಿ ಕ್ಯಾನ್ಸಲ್ ಮಾಡ್ತಕ್ಕಂಥ ಇಂಡಿಕೇಷನ್ ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ನೋಡ್ಕೊಂಡು ಮಾಡ್ಕೊಳ್ಳಿ. ಕೇಳಿಸ್ತಾ?
ಹಾಂ ಸರ್, ಸರಿ.
ಸೊ 2025 12 ಮುಗಿಲೇಬೇಕು. ಕೇತು ಬರ್ತಾನೆ. ಕೇತುನಲ್ಲಿ ಮದುವೆ ತೋರಿಸ್ತಾ ಇದೆ ಯೋಗ. ಅದು ಕಷ್ಟದಿಂದ ತೋರಿಸುತ್ತೆ. ಯಾಕೆಂದರೆ ಕೇತು ನಮ್ಮ ಫ್ರೂಟಲ್ಲಿ 7 ಇರುತ್ತೆ, ಪ್ಲಸ್ 1 ಸ್ವಲ್ಪ ಕಷ್ಟ, ತುಂಬ ಸ್ಟ್ರಾಂಗ್ ಪ್ರಯತ್ನದಿಂದ ಮಾಡಬೇಕು. ಮಿಸ್ ಆಯಿತು ಅಂತಂದರೆ ಶುಕ್ರಕ್ಕೆ ಮದುವೆ ಮಾಡಿಸೇ ಮಾಡಿಸ್ತಾನೆ. ಯಾಕೆಂದರೆ interconnectivity with fruit and taste interconnectivity ಇರಬೇಕು ಯಾವಾಗಲೂ. 217 ಇಂಟರ್ ಕನೆಕ್ಟಿವಿಟಿ ಇದೆ. ಸೊ ಶುಕ್ರಂತೂ ಆಗುತ್ತೆ, ಡಿಲೇ ಇದೆ ತೋರಿಸ್ತಾ ಇದೆ. ವೈವಾಹಿಕ ಜೀವನದಲ್ಲಿ ಡಿಲೇ ತೋರಿಸುತ್ತೆ. 2027 ಜನವರಿಯಿಂದ 2028ರೊಳಗಾಗುತ್ತೆ. ಈಗ ಮಿಸ್ ಹೊಡೆದ್ರೆ ಸ್ವಲ್ಪ ಸಾಕಷ್ಟು ಡಿಲೇ ತೋರಿಸ್ತಾ ಇದೆ, ನಿಧಾನ ತೋರಿಸ್ತಾ ಇದೆ. ಸ್ವಲ್ಪ ಅವ್ರಿಗೆ ಕನ್ವಿನ್ಸ್ ಮಾಡಿ, ಒಳ್ಳೆಯದಾಗಲಿ. ಮುಂದಿನ ಕರೆಗೆ ಹೋಗೋಣ. Astrology is time bound, timings ಹೇಳಬೇಕು. ನಮಸ್ಕಾರ.
ಹಾಂ, ನಮಸ್ತೆ ಗುರುಜಿ.
ಹೇಳಿ.
ನಮಸ್ತೆ ಗುರುಜಿ, ನಾನು ತುಮಕೂರಿಂದ ಫೋನ್ ಮಾಡ್ತಾ ಇದ್ದೀನಿ ಗುರುಜಿ. ಸೊ ನಾನು ಇವಾಗ ಪ್ರೆಸೆಂಟ್ ಇವಾಗ ಒಂದು ಗೌರ್ಮೆಂಟ್ ಜಿಲ್ಲಾ ಪಂಚಾಯತಿ ಆಫೀಸಲ್ಲಿ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇದ್ದೀನಿ ಗುರುಜಿ. ಸೊ ನನಗೆ ಒಂದು ಸ್ವಲ್ಪ ಇಲ್ಲಿ ಕೆಲಸದ ಒತ್ತಡ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಇದೇ ಕೆಲಸದಲ್ಲೇ ಮುಂದುವರಿಲ್ಲ ಅಥವಾ ಏನಾದ್ರು ಜಾಬ್ ಚೇಂಜ್ ಮಾಡ್ಲಾ? ಜಾಬ್ ಚೇಂಜ್ ಮಾಡಿದ್ರು ಕೂಡ ಎಷ್ಟು ಸಿಗ್ಬೋದಾ ಗುರುಜಿ?
ಬಟ್ ಗೌರ್ಮೆಂಟಲ್ಲಿ ಇರೋದು ನೀವು?
ಇಲ್ಲ ಇಲ್ಲ ಗುರುಜಿ, ನಾನು ಹೊರಗುತ್ತಿಗೆ ನೌಕರನಾಗಿ ಜಿಲ್ಲಾ ಪಂಚಾಯತಿಯಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀನಿ.
ಕಾಂಟ್ರಾಕ್ಟ್
ಕಾಂಟ್ರಾಕ್ಟ್ ಬೇಸಲ್ಲಿ ಮಾಡ್ತಾ ಇದ್ದೀನಿ ಗುರುಜಿ.
ಸರಿ. 1 to 241 number ಹೇಳಿ.
35 ಗುರುಜಿ.
35.
ಹೌದು ಗುರುಜಿ.
ಜಾಬ್. ಇಲ್ಲಿ 10ನೇ ಮನೆ, 1ನೇ ಮನೆ, 8 11 1 8 11. ಈ ಕೆಲಸದಲ್ಲಿದ್ದರೆ ಹಾಗೇ ಇರ್ತೀರ, ಅಭಿವೃದ್ಧಿ ಅನ್ನೋದಿರಲ್ಲ. ಆದರೆ ನಿಮ್ಮ ಕೆಲಸಕ್ಕೂ ಪ್ರಾಬ್ಲಮ್ ಆಗಲ್ಲ. ಕಾಂಟ್ರಾಕ್ಟ್ ರಿನ್ಯೂ ಆಗ್ತಾ ಇರುತ್ತೆ ಅಂತ ತೋರಿಸ್ತಾ ಇದೆ. ಕಾಂಟ್ರಾಕ್ಟ್ ರಿನ್ಯೂ,
ಹಾಂ ಗುರುಜಿ.
ಈ ಕಾಂಟ್ರಾಕ್ಟ್ ಏನಾದ್ರು ರಿನ್ಯೂವಲ್ ಇರುತ್ತಾ?
ಹಾಂ ಗುರುಜಿ, ವರ್ಷಕ್ಕೊಂದ್ಸಲ ರಿನ್ಯೂವಲ್ ಇರುತ್ತೆ ಗುರುಜಿ.
ಸೊ 8 ಅನ್ನೋದೇ it is a refreshing house, ಅದು ರಿನ್ಯೂ ಆಗ್ತಾ ಇರುತ್ತೆ, ಹಣನೂ ಕಮ್ಮಿ ಇರುತ್ತೆ. ಬದಲಾವಣೆ ಏನಾದ್ರು ನೋಡಬೇಕು ಅಂದರೆ ನಾವು ದಶಾದಲ್ಲಿ ಹೋಗಿ ಏನಾದ್ರು ತೋರಿಸ್ತಾ ಇದೆ ಪ್ರಶ್ನಾಶಾಸ್ತ್ರ ಅಂತ ನೋಡಬೇಕು. 25ರವರೆಗೂ ರಾಹು ಇದೆ, ಗುರು ಬರುತ್ತೆ. ರಾಹು ಆದಮೇಲೆ ಗುರು, ಅಲ್ಲಿ 5 ಇಲ್ಲ, ರಾಹುನಲ್ಲಿ ಏನಾದ್ರು ಕೊನೆಗೆ 5 10 ಇರುತ್ತೆ, ಗುರುನಲ್ಲಿ 2. ಸೊ 2025 ಡಿಸೆಂಬರ್ ಆದ ನಂತರ, ಅಂದರೆ ಮುಂದಿನ ವರ್ಷ ಎಂಡ್ ಆದ ನಂತರ ನೆಕ್ಸ್ಟು 16 ವರ್ಷ ನಿಮಗೆ ಫೈನಾನ್ಷಿಯಲಿ ಸ್ವಲ್ಪ ಸ್ಟೆಬಿಲಿಟಿ ಚೆನ್ನಾಗಿ ಬರುತ್ತೆ. ಗುರುನಲ್ಲಿ ಯಾವುದೇ ರೀತಿ ಒತ್ತಡಗಳಿರಲ್ಲ. ಬಟ್ ಅಧಿಕಾರದಲ್ಲಿ ಇರೋದಕ್ಕಿಂತ ಹೆಚ್ಚಾಗಿ ಹಣದ ವಿಚಾರದಲ್ಲಿ ಹೆಚ್ಚಾಗುತ್ತೆ. ಸ್ವಲ್ಪ ಕಷ್ಟ ಜಾಸ್ತಿ ಬೀಳಬೇಕು ಅಂತ ತೋರಿಸ್ತಾ ಇದೆ. ಬದಲಾವಣೆ ನೆಕ್ಸ್ಟ್ ಇಯರ್ ಎಂಡ್. ಒಳ್ಳೆಯದಾಗಲಿ. ನಮಸ್ಕಾರ, ಹೇಳಿ.
ಸರ್ ನಮಸ್ತೆ. ಅದೇ ಜಾಬ್ ಬಗ್ಗೆ ಕೇಳಬೇಕಾಗಿತ್ತು ಸರ್.
ಹಾಂ, ಅದೇ ಯಾವ ಜಾಬ್ ಬಗ್ಗೆ ಕೇಳಬೇಕು?
ಅದು RPF sir, railway protection force.
ಎಂಥ course?
Railway protection force sir, RPF.
Railway protection ಕೋರ್ಸಾ?
ಹಾಂ ಸರ್.
ಹಾಂ ಹಾಂ, ಏನು ಪ್ರೊಟೆಕ್ಟ್ ಮಾಡೋದಲ್ಲಿ?
ಸರ್ ಪೊಲೀಸು ಫೋರ್ಸ್ ಇರ್ತದೆ ಸರ್.
ಹಾಂ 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 ಹಾಂ, CRPF ಥರ.
ಹಾಂ ಹೌದು ಸರ್.
ಓಕೆ ಓಕೆ, ಹ್ಞೂ. ಅದರದ್ದು ಏನು ಎಕ್ಸಾಮ್ ಬರೀತಾ ಇದ್ದೀರಾ?
ಹಾಂ ಸರ್, ಎಕ್ಸಾಮ್ ಇದೆ ಸರ್, ಹಾಕಿದ್ದು ಅಪ್ಲಿಕೇಶನು.
ಹ್ಞೂ, 1 to 241 ನಂಬರ್ ಹೇಳಿ.
ಅದಿನ್ನ ಟ್ರೈ ಮಾಡ್ತಿದ್ದೀನಿ ಸರ್. ಅದೇ ಡೇಟ್ ಆಫ್ ಬರ್ತ್ ಇತ್ತು ಸರ್.
ಅದರಲ್ಲೆಲ್ಲ ಬರಲ್ಲ.
ಹಾಂ sir.
1 to 241 number ಹೇಳಿ, ಅದ್ರಲ್ಲಿ ಸಿಗಲ್ಲ, ಅದರಲ್ಲೆಲ್ಲ ಕಷ್ಟ.
ಹಾಂ ಸರ್, 44 ಸರ್.
44 job. 6th house 10th house ಎರಡೂ ನೋಡ್ತೀನಿ, ನೋಡೋಣ.
ಹಾಂ ಸರ್.
6th ಹೌಸಲ್ಲಿ ರಾಹು ಶನಿ ರೆಟ್ರೋಗ್ರೇಡ್ ಬರ್ತಾ ಇದೆ. ಹತ್ರದಲ್ಲಿ ಬಂದು ಎಕ್ಸಾಮು ಪ್ರಾಬ್ಲಮ್ ಆಗುತ್ತೆ, ಯಾಕೆಂದರೆ ರೆಟ್ರೋಗ್ರೇಡ್ ಆಗಬಾರ್ದು. 10th house ಇದೆ, 9th house ಇದೆ, ಅಂಡರ್ಗ್ರೌಂಡಲ್ಲಿ 10 ಇದೆ, ಚೆನ್ನಾಗಿದೆ. ಸೊ ಅಥಾರಿಟಿಯಿಂದ ನಿಮ್ಗೆ ಏನಾದ್ರು ಸಕ್ಸಸ್ ಸಿಗುತ್ತಾ? ಇಲ್ಲ, ಹತ್ರದಲ್ಲಿ ಬಂದು ಹೋಗುತ್ತೆ ಸರ್, ತುಂಬ ಸ್ವಲ್ಪ ಮಾರ್ಕ್ಸಲ್ಲಿ ಹೋಗ್ಬಿಡುತ್ತೆ. ಇಲ್ಲಿ 10 ಬಂದಿದೆ, ಗುಡ್. ಆದರೆ ಇದು ರೆಟ್ರೋಗ್ರೇಡ್ ಆದರೆ ಆಗಲ್ಲ, it doesn't give. ಯಾಕೆಂದರೆ sublord retrograde very dangerous combination 10th house. So ಹೋಲ್ಡಲ್ಲಿರುತ್ತೆ, ಏನೋ ಒಂದು ಪ್ರಾಬ್ಲಮ್ ಮಾಡುತ್ತೆ. ಸ್ವಲ್ಪ ಪ್ರಶ್ನಾಶಾಸ್ತ್ರದಲ್ಲಿ ಬಂದಿಲ್ಲ. I am very sorry sir, ಕಷ್ಟ ಇದೆ. ಸ್ವಲ್ಪ ಮೂಲಂಗಿ ದಾನ ಮಾಡಿ ಟ್ರೈ ಮಾಡಿ, ಒಳ್ಳೆಯದಾಗಲಿ. ಮುಂದಿನ ಕರೆ ಹೋಗೋಣ. ನಮಸ್ಕಾರ,
ನಮಸ್ತೆ. ಪ್ರೋಗ್ರಾಮ್ ಚೆನ್ನಾಗಿ ಬರ್ತದೆ ಗುರೂಜಿ.
ಏನು ಬರ್ತಾಯಿದೆ ಚೆನ್ನಾಗಿ?
ನಿಮ್ಮ ರೆಗ್ಯುಲರ್ ಆಗಿ ಎಲ್ಲ ಅವ್ರದ್ದು ಡೈರೆಕ್ಟಾಗಿ ಹೇಳ್ತಾರೆ, ಕಂಪ್ಯೂಟರ್ ಬಗ್ಗೆ ಹೇಳ್ತಾ ಇದ್ರಿ.
ಹಾಂ ಹೌದು,
ಅದನ್ನು ಕೇಳಿ ನಮ್ಗೆ ಭಾಳ ಖುಷಿ ಇದೆ.
ಹ್ಞೂ, ಡೈರೆಕ್ಟಾಗಿ ಹೇಳಬೇಕು, ಅಲ್ಲಿ ಯಾಕೆ ನಾಟಕ ಆಡ್ಬೇಕು ಇದರಲ್ಲಿ? ಆಗತ್ತೆ ಆಗತ್ತೆ, ಆಗಲ್ಲ ಆಗಲ್ಲ ಅಲ್ವಾ?
ಸರ್.
ಏನೋ ನಿಮ್ಮ ಸಿಗ್ನಲ್ ಸರಿಗೆ ಬರ್ತಾ ಇಲ್ಲ, ಎಲ್ಲೋ ಟವರಿಂದ ದೂರ ಇದ್ದೀರಾ, ಸ್ವಲ್ಪ ಆಚೆ ಬನ್ನಿ.
ಹಾಂ ಹಾಂ, ಈಗ ಸರ್?
ಹಾಂ, ಈಗ ಕರೆಕ್ಟಾಗಿದೆ ಸ್ವಲ್ಪ. ಹ್ಞೂ,
ಹಾಂ ಸರ್, ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಏನು ಕೇಳಬೇಕು?
ಪ್ರಶ್ನೆಶಾಸ್ತ್ರಕ್ಕೆ ಹೋಗ್ತೇನೆ.
ಏನು ವಿಚಾರ?
ಅವರು ಚೇಂಜ್ ಆಫ್ ಜಾಬ್ ಮಾಡಬೇಕಾಗಿತ್ತು ರೀ.
ಚೇಂಜ್ ಆಫ್ ಜಾಬಾ? ಹ್ಞೂ, ಸರಿ ಸರಿ.
ಹಾಂ, ಅಲ್ಲಿ ಆಫೀಸ್ನೆಲ್ಲ ಸ್ವಲ್ಪ ಕಿರಿಕಿರಿ ಆಗ್ತಾ ಇದೆ, ಅದಕ್ಕೆ.
1 to 241 ನಂಬರ್ ಹೇಳಿ.
11 ಸರ್.
11.
ಸೊ ಆಲ್ರೆಡಿ ವರ್ಕಲ್ಲಿದ್ದಾರಲ್ವಾ?
ಹೌದು ಸರ್, ಹೌದು ಸರ್.
ಸೊ ನಾನಿಲ್ಲಿ ದಶಾಭುಕ್ತಿ ಅಂತರ್ಭುಕ್ತಿಗೆ ಡೈರೆಕ್ಟಾಗಿ ಹೋಗ್ತೀನಿ, ಅಲ್ಲಿ ಏನಾದ್ರು ಚೇಂಜಸ್ ಇದೆಯಾ ನೋಡ್ತೀನಿ. ಮಂಗಳ 12ನೇ ಮನೆ 5 9, ಈ ಮಂಗಳ ಮುಗಿಯುವಷ್ಟಕ್ಕೆ ಚೇಂಜ್ ಆಗುತ್ತೆ. Fifth house is the house of change. So ಅಲ್ಲಿ ರಾಹು 2025ಕ್ಕೆ ಮುಗಿಯುತ್ತೆ. ಮಾರ್ಚ್ ಆದಮೇಲೆ ಚೇಂಜ್ ಆಗುತ್ತೆ ಸರ್. ಮಾರ್ಚ್ 2025 ಆದಮೇಲೆ ಚೇಂಜ್ ಆಗುತ್ತೆ.
ಹಾಂ.
ಗುರುನಲ್ಲಿ ಅವ್ರಿಗೆ ಸ್ವಲ್ಪ ಮೂರನೇ ಮನೆ ಒತ್ತಡ ಇದ್ದರೂ ಕೂಡ ಸಬ್ಲಾರ್ಡ್ ಎರಡನೇ ಮನೆ ತೋರಿಸೋದ್ರಿಂದ ಅವರಿಗೆ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. Nothing to worry. Next year March ಆದಮೇಲೆ 16 ವರ್ಷ ತುಂಬ ಚೆನ್ನಾಗಿದೆ, ಒಳ್ಳೆಯದಾಗಲಿ. ಮುಂದಿನ ಕರೆ. ನಮಸ್ಕಾರ,
ನಮಸ್ತೆ ಗುರೂಜಿ.
ಹೇಳಿ.
ನನ್ನ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಏನು?
ಏನಿಲ್ಲ, ಅದೇ ಮುಂದಕ್ಕೆ ಅವಳ ಜೀವನ ಹೇಗಿದೆ ಅಂತ.
ಫಸ್ಟ್ ಕ್ಲಾಸ್ ಆಗಿದೆಯಮ್ಮ, ಸಖತ್ತಾಗಿರ್ತಾರೆ ಬಿಡಮ್ಮ, ನೀ ಏನು ಟೆನ್ಷನ್ನೇ ಮಾಡ್ಕೊಬೇಡ. ಇನ್ನೇನು ನೆಕ್ಸ್ಟು? ಸಖತ್ತಾಗಿರ್ತಾರಮ್ಮ, ನಗ್ತಾ ಇದ್ದೀರಲ್ಲ, ಖುಷಿ ಆಯಿತಾ? ಸೂಪರಾಗಿರ್ತಾರೆ. ನೀವು ಮುಂದಿನ ಜೀವನ ಹೆಂಗಿದೆ ನಾನೇನು ಹೇಳಲಿ? ಹಾಂ, ಎಷ್ಟು ಏಜು?
23 ವರ್ಷ ಗುರೂಜಿ.
ಮುಂದಿನ ಜೀವನ ಒಂದೇ ಸತಿ ಹೇಳ್ಬಿಡ್ತಾರೆ ಯಾರಾದರೂ. ಹಾಂ, ಯಾರ ಇವರು ಕಾಂಪೌಂಡರ್ ಅನ್ಕೊಂಡಿದ್ದಾರೆ ನನ್ನ?
ಇಲ್ಲ ಸರ್, ಇದೇ ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಹಾಂ, ಫಸ್ಟ್ ಟೈಮ್ ಅಂತಂದರೆ ಒಂದು ಕ್ವಶನ್ ಕರೆಕ್ಟಾಗಿ ಕೇಳಿ, ಅದು ಬಿಟ್ಬಿಟ್ಟು ಮುಂದಿನ ಜೀವನ ಹೆಂಗಿದೆ, ನಿಮ್ಮ ಜೀವನ ಹೆಂಗಿದೆ?
ಅಯ್ಯೋ, ನನ್ನ ಜೀವನ ಯಾಕೆ ಹೇಳ್ತೀರಾ ಸರ್?
ಯಾರನ್ನೂ ಕೇಳಿದ್ರೆ ಇದೇ ಬಾಯಿ, ನನ್ನೂ ಕೇಳಿ ಅಯ್ಯೋ ನನ್ನ ಜೀವನ. ಯಾರ ಜೀವನ ಚೆನ್ನಾಗಿದೆ ನಿಮ್ಮ ಪ್ರಕಾರ?
ಯಾರ್ದು ಚೆನ್ನಾಗಿಲ್ಲ.
ಹಾಂ, ತಿಳ್ಕೊಳ್ತೀರಾ? ಹಂಗೇನೆ ನಿಮ್ಮ ಮಗಳದೂ ಜೀವನ ಕೆಲವು ಏರಿಯಾದಲ್ಲಿ ಚೆನ್ನಾಗಿರುತ್ತೆ, ಕೆಲವು ಏರಿಯಾದಲ್ಲಿ ಚೆನ್ನಾಗಿರಲ್ಲ. ಹಾಗೆ ಒಟ್ಟಾರೆ ನಮ್ಮ ಮುಂದಿನ ಜೀವನ ಹೆಂಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ. ಯಾವ್ದಾದ್ರು ಒಂದು ಪ್ರಶ್ನೆ ಇದ್ದರೆ ಕೇಳಿ, ಒಂದೇ ಪ್ರಶ್ನೆ ಆನ್ಸರ್ ಮಾಡೋದು.
ಅದೇ ಕೆಲಸ ಹೇಗಿದೆ ಅಂತ.
ಕೆಲಸ ಹೇಗಿದೆ ಅಂತ ಸುಮ್ಮನೆ ಕಾಲ್ ಸಿಕ್ತು ಅಂತ ಮಾಡ್ತಾಯಿದ್ರೆ ಸೀರಿಯಸ್ನೆಸ್ ಇದೆಯಾ?
ಇಲ್ಲ, ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ.
ಸೀರಿಯಸ್ ಅಂದರೆ ಯಾವ ಥರ ಸೀರಿಯಸ್? ಹಾಸ್ಪಿಟ್ಲಿಗೆ ಹೋಗೋಷ್ಟು ಸೀರಿಯಸ್ಸಾ ಹೆಂಗೆ?
ಏನಿಲ್ಲ.
ಏನಿಲ್ಲ, ಆಯಿತು. ಡೇಟ್ ಆಫ್ ಬರ್ತ್ ಹೇಳಿ.
20-6-2001.
ಒಂದು ನಿಮಿಷ. 26.
2001.
ಹ್ಞೂ ಹ್ಞೂ
ಬೆಳಗ್ಗೆ 3:30, ಬೆಳಗಿನ ಜಾವ 3:30.
3:30. ಹುಟ್ಟಿದೂರು?
ಬೆಂಗಳೂರು.
ಬೆಂಗಳೂರು. ಬೆಂಗಳೂರಲ್ಲಿ ಫಸ್ಟ್ ಟೈಮ್ ಈ ಥರ ಕೇಳ್ತಾ ಇರೋದು, ಮುಂದಿನ ಭವಿಷ್ಯ ಹೇಳಿ ಅಂತ. ಮುಂದಿನ ಭವಿಷ್ಯ ಹಿಂಗಿದೆ. ಈಗ ರಾಹು ದಶೆ ನಡೀತಾ ಇದೆ 2033ವರೆಗೂ. ರಾಹು ಕೂಡ ಎರಡನೇ ಮನೆ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಡೆಂಟಲ್ ಲೈನ್ಗೆ ಹೋಗ್ಬೋದು, ಮತ್ತು ಕಾಮರ್ಸ್ ಲೈನ್ಗೆ ಹೋಗ್ಬೋದು, ಇಂಜಿನಿಯರಿಂಗ್ ಲೈನ್ ಮೂರೂ ಕೂಡ ರಾಹು ಕೊಟ್ಟಿದೆ. ಯಾವ ಲೈನ್ ತೊಗೊಂಡಿದ್ದಾರೆ?
ಯಾವುದು ಸಲ ಕಾಮರ್ಸ್ ತಗೊಂಡಿದ್ದಾರೆ.
Very good. ಕಾಮರ್ಸಲ್ಲಿ ಆದಮೇಲೆ ಅವ್ರು MBA ಮಾಡೋಕ್ಕೆ ಹೇಳಿ ಸಜೆಸ್ಟ್ ಮಾಡಿ.
ಹಾಂ.
ಯಾಕೆಂದರೆ ಅಲ್ಲಿ 9th house ತೋರಿಸಿದೆ ಕೆಳಗಡೆ ಅಂಡರ್ಗ್ರೌಂಡಲ್ಲಿ. ಸೊ MBA finance ಮಾಡೋಕ್ಕೆ ಹೇಳಿ, ಅಥವಾ ಅವರು M.Com ಮಾಡ್ಬೋದು ಫಿನಾನ್ಸಲ್ಲಿ, ಸಕ್ಸಸ್ ಆಗುತ್ತೆ. ಯಾಕೆಂದರೆ second house is the house of finance, second house is dentistry, second house is data science. ಈ ಮೂರಲ್ಲೂ ಒಂದಿರುತ್ತೆ. ಸೊ ಕಾಮರ್ಸ್ ತೊಗೊಂಡಿದ್ದಾರಲ್ಲ, ಅದ್ಭುತವಾಗಿರುತ್ತೆ. 33ರವರೆಗೂ ಚೆನ್ನಾಗಿದೆ, ಏನು ಟೆನ್ಷನ್ ತೊಗೋಬೇಡಿ. ಅದಾದಮೇಲೆ ಗುರು ಬರುತ್ತೆ, ಗುರು ಚೆನ್ನಾಗಿಲ್ಲ. 33 ಆದಮೇಲೆ 2049ರವರೆಗೂ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು ಅಥವಾ ವೈವಾಹಿಕ ಜೀವನ ಸಮಸ್ಯೆ ಬರ್ಬೋದು. 8 ಬಂದರೆ 33 ಆದಮೇಲೆ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಇನ್ನೂ 10 ವರ್ಷದ ಮಾತು, ಅವ್ರಿಗೆ 33 ಆದಮೇಲೆ ಯಾವುದಾದ್ರು ಒಂದು ಸಮಸ್ಯೆ ಬರುತ್ತೆ. ಅದಕ್ಕೆ ಈಗಲೇ ದಾನ ಈಗಲಿಂದ ಮಾಡೋಕ್ಕಾಗಲ್ಲ, ಅದು ಬಂದಾಗ ತೊಗರಿ ಬೇಳೆ ದಾನ ಮಾಡಿ ಅಷ್ಟೇ, ಇಷ್ಟೇ ಲೈಫು. ಮುಂದಕ್ಕೆ ಬಂದಾಗ ನಮ್ಮ ಕ್ಲಾಸಿಗೆ ಸೇರ್ಕೊಳ್ಳಿ, ಅಲ್ಲಿ ಏನೇನು ಮಾಡಬೇಕು ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ. ಕುಟುಂಬ ಸಮೇತ ಕಲೀರಿ. ಯಾಕಂದರೆ ಇದು ಎಷ್ಟೋ ಜನ ಮಾಡ್ತಾರೆ, ಅದು ಇದು ಮಾಡ್ತಾರೆ. 15,000 ನಮ್ಮ ಫೀಸು ಕೊಡಿ. ಆ ಟೈಮಲ್ಲಿ ಏನು ಮಾಡ್ಕೋಬೇಕು, ಆ ಟೈಮಲ್ಲಿ ಹೇಗಿರಬೇಕು, ಏನೇನು ಪರಿಹಾರ ಮಾಡ್ಕೋಬೇಕು, ಸ್ವಲ್ಪ ಮಟ್ಟಿಗೆ ನಮ್ಮ ನಕ್ಷತ್ರಾಡಿಲಿ ಮಾತ್ರ ಟೈಮ್ ಬೌಂಡು. ಈ ಕಾಂಪೌಂಡ್ರ್ ಹೇಳೋ ಥರ 5ನೇ ಮನೇಲಿ ಅವನವನೇ, 8ನೇ ಮನೇಲಿ ಇವನವನೇ, ಈಗ ಪೂಜೆ ಮಾಡಿಸ್ಬಿಡಿ ಎಲ್ಲ ಕರೆಕ್ಟ್ ಆಗುತ್ತೆ, ಅದು ಬರಲ್ಲ. ದಶಾಭುಕ್ತಿಗಳು ಬಂದಾಗ ಸಮಸ್ಯೆ ಕೊಡುತ್ತೆ, ಅದೇ ದಶಾಭುಕ್ತಿಗಳು ಬಂದಾಗ ಸುಖ ಕೊಡುತ್ತೆ, ಅದೇ ದಶಾಭುಕ್ತಿಗಳು ಬಂದಾಗ ಮೀಡಿಯಾಕರ್ ರಿಸಲ್ಟ್ ಕೊಡುತ್ತೆ. ಯಾವಾಗ ಯಾವಾಗ ಬಂತು ಆ ಟೈಮಲ್ಲಿ ನಾವು ಅಲ್ಲಿ ಆ ಟೈಮಲ್ಲಿ ಸಾಧ್ಯವಾದಷ್ಟು ಫೇಟ್ನ ಚೇಂಜ್ ಮಾಡೋಕ್ಕಾಗಲ್ಲ, ಅನುಭವಿಸಲೇಬೇಕು. ಆದರೆ ಸ್ವಲ್ಪ ಸಾಂತ್ವನಕ್ಕೆ ದಾನ, ಮಂತ್ರ, ಮಣಿ, ಔಷಧ ಇಷ್ಟೇ ಇರೋದು ಲೈಫು. ನಮಸ್ಕಾರ,
ಸರ್ ನಮಸ್ತೆ ಸರ್.
ಹೇಳಿ.
ಸರ್ ನಾವು ಮೋಹಿತ್ ಅಂತ ಸರ್, ಬಳ್ಳಾರಿಯಿಂದ.
ಹಾಂ ಹೇಳಿ,
ಸರ್ ನಮ್ಮ ಮಗಳ ಬಗ್ಗೆ ಕೇಳಬೇಕಾಯ್ತು ಸರ್.
ಏನು?
ಸರ್ ನಮ್ಮ ಮಗಳಿಗೆ ಹೆಲ್ತ್ ಇಶ್ಯೂಸ್ ಭಾಳ ಆಗ್ತಿದೆ. ಸಣ್ಣ ಹುಡುಗಿ 2-3 years sir. But ಯಾವಾಗಲೂ ಕೆಮ್ಮು ನೆಗಡಿ ಕಫ.
ಜಸ್ಟ್ 3 ಇಯರ್ಸಾ?
ಹೌದು ಸರ್, 3 ಇಯರ್ಸ್
3 ವರ್ಷ.
ಸರ್. ಹಾಂ, 3 ವರ್ಷ ಸರ್. ಭಾಳ ಆರಾಮಿಲ್ದಂಗೆ ಆಗತ್ತೆ ಸರ್ ಅದು ಪದೇ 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 ಅದಕ್ಕೆ.
ದಶಾಭುಕ್ತಿ ಅಂತರ್ಭುಕ್ತಿಲಿ ರಾಹು, ಕೇತು, ಶನಿ ಬಂದಿರಬಹುದು. ದಶಾಭುಕ್ತಿ ಅಂತರ್ಭುಕ್ತಿಲಿ ಯಾವ ನಕ್ಷತ್ರ?
ಸರ್ ಭರಣಿ ನಕ್ಷತ್ರ, ಮೇಷರಾಶಿ ಸರ್.
ಭುಕ್ತಿ ಅಂತರ್ಭುಕ್ತಿ ಚೆಕ್ ಮಾಡೋಣ ಹುಟ್ಟಿದಾಗ. ಓಕೆ, ಡೇಟ್ ಆಫ್ ಬರ್ತ್ ಹೇಳಿ.
ಹೌದು ಸರ್, 22/10/2021 ಸರ್.
22
10 2021 ಸರ್.
2021. ಸಮಯ?
ಸಾಯಂಕಾಲ 5:08 ಸರ್.
ಹುಟ್ಟಿದೂರು?
Sir Hubli sir.
ಹಾಂ,
Hubli sir, Hubballi.
ಹುಬ್ಳಿಲಿ ಹುಟ್ಟಿರೋದಾ?
ಹೌದು ಸರ್, ಹೌದು.
22 ಅಕ್ಟೋಬರ್. 22 ಅಕ್ಟೋಬರಾ?
ಹೌದು ಸರ್, ಹೌದು, ಕರೆಕ್ಟ್ ಸರ್.
ಹಾಂ, 2021. ಓಕೆ, ಸೊ 22 ಅಕ್ಟೋಬರ್ 21 ಅನಿಸುತ್ತೆ ಅಲ್ಲ?
ಹೌದು ಸರ್, ಹೌದು. ಇಲ್ಲ, 22nd sir, 22nd ಶುಕ್ರವಾರ ಸರ್.
ಸರಿ, 2021 ಆದರೆ.
ಹೌದು ಸರ್, ಹೌದು ಹೌದು.
ಸರಿ, ಇದು ನೋಡೋಣ ಸ್ಟಾರ್ಟಿಂಗಲ್ಲಿ ಏನಾದ್ರು ಬ್ರೇಕ್ ಆಗಿದೆಯಾ ಅಂತ. 22 October. Let us go with 29. ಸರಿಗೆ ಬರ್ತಾ ಇಲ್ಲ, ಒಂದೇ ನಿಮಿಷ ರೀಸೆಟ್ ಮಾಡ್ತೀನಿ.
ಶುಕ್ರದಶ, ಭರಣಿ ನಕ್ಷತ್ರ ಶುಕ್ರದಶ, ಬುಧಭುಕ್ತಿ. ಬುಧಭುಕ್ತಿಲಿ 2021 ಫೆಬ್ರವರಿ ಜುಲೈ ಅಲ್ಲಿಂದ ಅಲ್ಲಿ. ಹಾಂ, ಓಕೆ, ಇಲ್ಲಿ ಸಿಕ್ತು ನಮಗೆ. ಹುಟ್ಟೋ ಟೈಮಲ್ಲಿ ಈ ಮೂರು ಬಂದಿತ್ತು ಗ್ರಹ, ಅಕ್ಟೋಬರ್ ಒಳಗಡೆ ಬಂದಿತ್ತು. ಸೊ ಇಲ್ಲಿ ಶನಿ ನೋಡಬೇಕು, ಶನಿ ಏನಿದ್ದಾನೆ ಅಂತ ಹುಟ್ಟೋ ಟೈಮಿಂದಾನೆ. ಸೊ ಶನಿ ನೋಡೋಣ, ಶನಿ ಏನು ಕೊಡ್ತಾ ಇದೆ? 11 ಇದೆ, 2 ಇದೆ, 2 ಇದೆ. ಓಕೆ, ಅಷ್ಟು ಇಂಪ್ಯಾಕ್ಟ್ ಇಲ್ಲ. ಬುಧ ಬಂದಿತ್ತು, ಬುಧನಲ್ಲಿ ಅಲ್ಲ ಶುಕ್ರ ಬಂದಿತ್ತು, ಶುಕ್ರನಲ್ಲಿ 6. Okay, influenced by Mercury. Okay sir, major problem ಇಲ್ಲ.
ಸರ್ ಅಂದರೆ ಊಟ ಮಾಡಲ್ಲ ಸರ್, ಆಟ ಭಾಳ ಸರ್, ಅದು ಒಂದು ಸ್ವಲ್ಪ ಪ್ರಾಬ್ಲಮ್ ಸರ್.
ಇಲ್ಲ, ನಾನು ಡೀಟೇಲಾಗಿ ನೀವು ಕಾಯಿಲೆ ಅಂದ್ಬಿಟ್ಟು ಏನೋ ಬಂದ್ಬಿಟ್ಟಿದೆ ಅನ್ಕೊಂಡು ಏನೂ ಇಲ್ಲ. ಊಟ ಮಾಡಲ್ಲ ಅಷ್ಟೇ, ನಾನು ಊಟ ಮಾಡಲ್ಲ.
ಕಣ್ಣು ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಸರ್, ಸೆಕೆಂಡ್ ಟೈಮ್ ಬಂದಿದೆ
ಒಂದೊಂದಕ್ಕೆ ಹೋದರು. ಸರಿ, ಕಣ್ಣು ಸೂರ್ಯ ಚಂದ್ರ ನೋಡ್ತೀವಿ, 6. ಇದೆಲ್ಲ ಈಸಿ ಸರ್, ಏನು ಟೆನ್ಷನ್ ಇಲ್ಲ. ಇಲ್ಲಿ ಬುಧನ ಪ್ರಾಬ್ಲಮಿಂದ ನರ್ವಸ್ ಡಿಸೆಬಿಲಿಟಿ ಇದೆ, ನರಗಳ ಪ್ರಾಬ್ಲಮ್, ಕಣ್ಣು ಬಂದಿರೋದು ನರಗಳ ಪ್ರಾಬ್ಲಮ್ಮು.
ಓಕೆ
ಹೆಸರು ಕಾಳನ್ನು ದಾನ ಮಾಡಿ ಪ್ರತಿ ಬುಧವಾರ, ಪಾಯಿಂಟ್ ನಂಬರ್ 1.
ಓಕೆ.
6ನೇ ಮನೆಗೆ ವ್ಯಯಭಾವ ಆಗಿರ್ತಕ್ಕಂಥದ್ದು 7ನೇದು. ಸೊ ಇಲ್ಲಿ ನಮಗೆ ಹೆಲ್ತ್ ಟಾಪಿಕ್ ತೊಗೊಂಡ್ರೆ ಇಲ್ಲಿ ನಮಗೆ 7th house ಯಾವ್ದಾದ್ರು ಬರುತ್ತೋ ಅದೆಲ್ಲ ನಮಗೆ ಹೆಲ್ಪ್ ಆಗುತ್ತೆ. 7 7 7 ಅದರಲ್ಲಿ ಇನ್ಫ್ಲೂಯೆನ್ಸ್ ಆಗ್ತಕ್ಕಂಥದ್ದು ಮಂಗಳ ಮತ್ತು ಸೂರ್ಯ, ಸೂರ್ಯನ ಜೊತೆ 6 ಇದೆ. ಸೊ ಹೆಲ್ತ್ಗೋಸ್ಕರ 3 ಮುಖದ ರುದ್ರಾಕ್ಷಿ ಹಾಕಿ, ಬಲಗೈಗೆ ಕೆಂಪು ದಾರ ಕಟ್ಟಿ, ಊಟ ಫಸ್ಟ್ ಕ್ಲಾಸಾಗಿ ಮಾಡ್ತಾರೆ, ಟೆನ್ಷನ್ ತೊಗೊಳ್ಬೇಡಿ. ಸೊ ಓಂ, ಈಗ ಚಿಕ್ಕ ಮಗು ಆಗಿರೋದ್ರಿಂದ ಮುಂದೆ ಓಂ ಪುಂಡರೀಕಾಕ್ಷಾಯ ನಮಃ ಈ ಮಂತ್ರನ ಯಥೇಚ್ಛವಾಗಿ ಹೇಳ್ಕೊಳ್ಳಿ. ಊಟ ಮಾಡೋದು, ಕಣ್ಣಿನ ಸಮಸ್ಯೆ ಎಲ್ಲ ಕ್ಲಿಯರ್ ಆಗುತ್ತೆ. ಮುಂದಿನ ಕರೆಗೆ ಹೋಗೋಣ. ಓಂ ಪುಂಡರೀಕಾಕ್ಷಾಯ ನಮಃ. ನಮಸ್ಕಾರ,
ಹಾಂ, ನಮಸ್ತೆ ಸರ್.
ಹೇಳಿ.
ನಾವು ಬೆಳಗಾವಿ ಡಿಸ್ಟ್ರಿಕ್ಟಿಂದ ಮಾತಾಡ್ತಿರೋದು ಸರ್.
ವೆರಿ ಗುಡ್, ಹೇಳಿ.
ನಮ್ಮದು ಅಂಗಡಿ ವ್ಯಾಪಾರದ ಬಗ್ಗೆ ಒಂದು ಸ್ವಲ್ಪ ಕೇಳ್ಬೇಕು ಸರ್.
ಸ್ವಲ್ಪ ಅಲ್ಲಿ ಏನಾರು ಕೆಲಸ ನಿಲ್ಲಿಸ್ಬಿಟ್ಟು ಮಾತಾಡ್ತೀರಾ ಹೆಂಗೆ?
ಹಾಂ, ಹೇಳಿ ಸರ್.
ಹಾಂ, ಅಲ್ಲಿಡಿ, ಅಲ್ಲೇನೋ ಕೆಲಸ ಅಲ್ಲಿ ಬಿಟ್ಬಿಟ್ಟು ನನ್ನ ಹತ್ರ ಮಾತಾಡಿ. ಹಾಂ, ಏನು ವ್ಯಾಪಾರ?
ನಮ್ಮದು ಬಟ್ಟೆ ವ್ಯಾಪಾರ ಅದು.
ಬಟ್ಟೆ ವ್ಯಾಪಾರ.
ಪಟೇಲ್ ಇದೆ.
ಹಾಂ, ಏನು ಮಾಡಬೇಕು, ಏನು ಅದರ ಪ್ರಶ್ನೆ ಏನು?
ಅದು ವ್ಯಾಪಾರ ಬಗ್ಗೆ ಒಂದು ಸ್ವಲ್ಪ ಯಾಕೋ ಈಗ ಇದಾಗಿದೆ ಸರ್.
12249 ನಂಬರ್ ಹೇಳಿ, ನೀವು ಹೇಳೋ ಅಷ್ಟಕ್ಕೆ ನಾನು ಇಲ್ಲೇ ಹೇಳ್ಬಿಡ್ತೀನಿ. ಹೇಳಿ.
ಎಷ್ಟು ಸರ್?
1ರಿಂದ 249 ಒಂದು ಸಂಖ್ಯೆ ಹೇಳಮ್ಮ ಬೇಗ.
201 ಸರ್.
201, 201?
ಹಾಂ, 201.
ಓಕೆ, ಬಿಸ್ನೆಸ್ 7ನೇ ಮನೆ, 7.
5. ಓಕೆ, 9ನೇ ಮನೆ ಮತ್ತು 5ನೇ ಮನೆ ಸ್ಥಳ ಬದಲಾವಣೆ ಏನಾರು ಮಾಡೋಕ್ಕಾಗ್ಬೋದಾ?
ಇಲ್ಲ ಸರ್, ಸ್ವಂತದ್ದು ಇರೋದು ಬಟ್ಟೆ ವ್ಯಾಪಾರ ಸ್ವಂತದ್ದು ಇರೋದು. ಹೋಟೆಲ್ ಮಾತ್ರ ಇದು ಬಾಡಿಗೆ ಇರೋದು.
ಏನು
ಹೋಟೆಲ್ ಇಟ್ಟಿದ್ದು ಬಾಡಿಗೆದಲ್ಲಿ ಇರೋದು ಅದು.
ಹೋಟೆಲ್ಲ?
ಹ್ಞೂ ರೀ ಸರ್.
ನೀವು ಯಾವುದನ್ನು ತಲೆಗೆ ಇಟ್ಕೊಂಡು ಪ್ರಶ್ನೆ ಶಾಸ್ತ್ರ ಹೋಟ್ಲ್ ಕೇಳ್ತಾ ಇದ್ದೀರಾ ಅಥವಾ ಬಟ್ಟೆದು ಕೇಳ್ತಾ ಇದ್ದೀರಾ?
ನಮ್ಮದು ಫ್ಯಾಮಿಲಿ ಜಾಯಿಂಟ್ ಫ್ಯಾಮ್ಲಿ, ಹೋಟೆಲು ಇದೆ ಮತ್ತು ಬಟ್ಟೆ ವ್ಯಾಪಾರದ್ದು ಇದೆ ಸರ್.
ಏನಾದ್ರು ಚೇಂಜ್ ಆಫ್ ಪ್ಲೇಸ್ ಅಂದರೆ ಜಾಗ ಬದಲಾವಣೆ ಆಗೋದು ಏನಾರು ಆಲೋಚನೆ ಮಾಡಿದಾರಾ?
ಹಾಗೇನಿಲ್ಲ ಸರ್.
ಈಗ ವ್ಯಾಪಾರ ಆಗಿಲ್ಲ ಅಂದರೆ ಏನು ಮಾಡ್ತೀರಿ ಮುಂದೆ?
ಈ ಇಷ್ಟು ದಿವಸ ಇತ್ತು ಸರ, ಈಗ ಇದು ಕೊರೋನಾ ಬಂದಾಗಿಂದ ಸ್ವಲ್ಪ ಡಲ್ ಆಗಿದೆ ಸರ್.
ಕೊರೋನಾ ಮೊನ್ನೆನೇ ಬಂತಾ? ಹಾಂ, ಕೊರೋನಾ ನೀವು ಹೇಳೋದು ನೋಡ್ರೆ ಮೊನ್ನೆ ಬಂದು ಹೋಯ್ತಲ್ಲ ಸರ್, ಕೊರೋನಾ ನಂಗೆ ಆಯ್ತಲ್ಲ, 19ಕ್ಕೆ ಆಯ್ತಲ್ಲ ರೀ, ಅಥವಾ 20, 21, 22, 23, 24, 5 ವರ್ಷ ಆಯಿತು ಕೊರೋನಾ ಬಂದು.
ಅಲ್ಲ, ಆಗಿಂದ ಬಂದಾಗಿಂದ ಸ್ವಲ್ಪ. ಇಲ್ಲ ಸರ್, ಆಗಿಂದ ಸ್ವಲ್ಪ ಅದರಿಂದ ಸ್ವಲ್ಪ ಕಡಿಮೆ ಆಗ್ತಾ ಬಂದಿದೆ ಸರ್.
ಇಲ್ಲಿ ವ್ಯಾಪಾರದಲ್ಲಿ ಟೇಸ್ಟಲ್ಲಿ 5, 3, 12 ಒಳ್ಳೇದಲ್ಲ. ಇಲ್ಲಿ ನಾನು ಇದನ್ನು ಹಾಕ್ತೀನಿ, ಒಂದು ನಿಮಿಷ, ಬಿಸ್ನೆಸ್ ಹಾಕ್ತೀನಿ. ಕಂಪ್ಲೀಟ್ಲಿ ರಾಂಗ್ ಇದೆ. 5 12 ಏನು ದುಡ್ಡು ಸಿಗಲ್ಲ. ಇದಕ್ಕೆ ಬದಲಾವಣೆ ಒಂದೇ, 5, 9, 10 ಚೇಂಜ್ ಮಾಡಬೇಕು ಜಾಗ. ಆಮೇಲೆ ಬರ್ತಕ್ಕಂಥ ದುಡ್ಡೆಲ್ಲ ಫುಲ್ ಬರಲ್ಲ, ಯಾಕೆಂದರೆ ಎರಡನೇ ಮನೆ ಬಂದರೂ ಕೂಡ ರೆಟ್ರೋಗ್ರೇಡ್ ಆಗಿದೆ, ಬರಲ್ಲ. ಸೊ ನಮಗೆ ಫ್ರೂಟ್ ಮತ್ತು ಟೇಸ್ಟಲ್ಲಿ ರಿಸಲ್ಟ್ ಬರುತ್ತೆ 2 ಮತ್ತು 5. ಟೇಸ್ಟಲ್ಲಿ ಯಾವಾಗಲೂ ಕೂಡ 5 12 ಬರಬಾರ್ದು. ಬಿಸ್ನೆಸ್ ಕಂಪ್ಲೀಟ್ಲಿ ನಿಮಗೆ ಅಲ್ಲಿ ಬಾಡಿಗೆ ಕಟ್ಟೋಕ್ಕೂ ತೊಂದರೆ ಆಗುತ್ತೆ, ಬಂದಿದ್ದು ವ್ಯಾಪಾರ ಆಗಿದ್ದು ಅದು ಆ ಲೆವೆಲ್ ಬಂದ್ಬಿಡುತ್ತಿದ್ದು ಮುಂದೆ. ಇದು ನನ್ನ ಪ್ರಕಾರ ಪರಿಹಾರನಾ?
ಈಗ ಏನು ಪರಿಹಾರ ಸರ್?
ನಾನು ಕಾಂಪೌಂಡರ್ ಥರ ಪರಿಹಾರ ಕೊಡಲಾ ಅಥವಾ nakshatra nadi ಥರ ಪರಿಹಾರ ಕೊಡಲಾ?
ಕೊಡಿ ಸರ್.
ನಿಲ್ಲಿಸಿ, ಇದರಲ್ಲಿ ಏನೂ ಇಲ್ಲ. ಇಲ್ಲಿ ನಾನು ಹೇಳೋದೇ ಹಿಂಗೆ, ಇನ್ನೂ ಲಾಸ್ ಮಾಡ್ಕೊಂಡು ನಿಲ್ಲಿಸ್ತೀರಾ, ಅವಾಗ ನಿಲ್ಲಿಸಿ, ಅವಾಗ ಗೊತ್ತಾಗುತ್ತೆ nakshatra nadi ಏನು ಅಂತ. ಇದಕ್ಕೆ ಪರಿಹಾರ ಇಲ್ಲಿ ಕೊಟ್ಟಿರುತ್ತೆ, ಪರಿಹಾರ ಇದೆ. ಪರಿಹಾರದಲ್ಲಿ ಇಲ್ಲಿ ಬಂದರೆ ಪರಿಹಾರ, ಇಲ್ಲಿ ಬಂದಿದೆ ರೆಟ್ರೋಗ್ರೇಡ್ ಆಗಿದೆ, ಪರಿಹಾರ ಹೋಯ್ತು. ಇಲ್ಲಿ ಬಂದಿದೆ ಫುಲ್ 5 12 ಬಂದಿದೆ, ಹೋಯ್ತು. ಇಲ್ಲೂ ಇಲ್ಲಿ ಎಲ್ಲಿಂದ ಪರಿಹಾರ ಕೊಡೋಣ? ಆಗಲ್ಲ. ಒಂದು ಪರಿಹಾರ ಚೇಂಜ್ ಮಾಡಿ, ಅದೊಂದೇ. ಓಕೆ, ಹೋಮ ಮಾಡಿಸ್ಬಿಡಿ 1 ಲಕ್ಷ ನಮ್ಮ ಹತ್ರ ಆರ್ಡ್ರ್ ತಗೊಳ್ಳಿ. ಒಂದು ಎಂಥದ್ದು ವ್ಯಾಪಾರ ಅಭಿವೃದ್ಧಿ ಹೋಮ 1.5 ಲಕ್ಷ ಕೊಟ್ಬಿಡಿ, ಫುಲ್ ನೀಟಾಗಿ ಮಾಡಿಸಿ. ವ್ಯಾಪಾರವೋ ವ್ಯಾಪಾರ, ಫುಲ್ ಕ್ಯೂ ನಿಂತ್ಕೋಬೇಕು ಬಟ್ಟೆ ಅಂಗಡಿಗೆ. ಒನ್ಸ್ ಮೋರ್ ಒನ್ಸ್ ಮೋರ್ ಆ ಬಟ್ಟೆ ಈ ಬಟ್ಟೆ ಅಂತ ಅವೆಲ್ಲ ಬರಲ್ಲ. ಪ್ರಶ್ನೆಶಾಸ್ತ್ರ ಏನು ಬರುತ್ತೋ ಅಷ್ಟೇ ಆಗೋದು. ನೀವು ಟೆಸ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಹತ್ರ ಮಾತಾಡ್ಬಿಟ್ಟು ಕ್ಲಿಯರ್ ಮಾಡಿ. ನಮಸ್ಕಾರ.
ಹಲೋ.
ಹಾಂ ಹೇಳಿ, ಎಲ್ಲಿ ಸೈಲೆಂಟ್ ಆಗಿದ್ದೀರಿ ಹೇಳಿ, ಏನು ಸಮಾಚಾರ?
ಹೊನ್ನಾಳಿಯಿಂದ ಮಾತನಾಡೋದು.
ಹೊನ್ನಾಳಿಯಿಂದ ಮಾತಾಡಿದೆ, ಯಾವುದು ಮದುವೆ ವಿಚಾರನಾ?
ಹಾಂ, ಮದುವೆ ವಿಚಾರ.
ಹಾಂ ಗೊತ್ತಾಯಿತು, ನೀವು ಸೈಲೆಂಟಾಗಿ ಮಾತಾಡಿದಾಗ. ಏನಾಯಿತು?
ಹಾಂ.
ನಂದು ಮಾನಸ ಅಂತ ನನ್ನ ಹೆಸರು.
ಏನು?
ಮಾನಸ ಅಂತ ನನ್ನ ಹೆಸರು.
ಓ, ವೆರಿ ಗುಡ್. ಆಮೇಲೆ
ಡೇಟ್ ಆಫ್ ಬರ್ತು 25 August.
ಏನು ವಿಚಾರ ಮದುವೆಲಿ ವಿಚಾರ ಏನು
ಅಂಕಲ್?
ಹೇಳಮ್ಮ? ಡೇಟ್ ಆಫ್ ಬರ್ತ್ ಹೋಗಲಿ, ನೀವು ಯಾಕೋ ಮಾತಾಡೋಕ್ಕೆ ಹಿಂದೆ.
25 August 1998.
1998. Time?
ಬೆಳಗ್ಗೆ 4:55.
4:55. ಹುಟ್ಟಿದ ಊರು?
ಶಿವಮೊಗ್ಗ.
ಶಿವಮೊಗ್ಗ. ಒಂದು ನಿಮಿಷ ಹಾಕ್ಬಿಡ್ತೀನಿ. 25 August 1998 4:55 AM.
ಹಾಂ, AM.
Okay. ಕನ್ಯಾ ರಾಶಿನಾ?
ಹಾಂ, ಕನ್ಯಾ.
ಹಸ್ತ ನಕ್ಷತ್ರನಾ?
ಹ್ಞೂ.
ಸದ್ಯಕ್ಕೆ ಈಗ ನಡೀತಾ ಇರ್ತಕ್ಕಂಥದ್ದು ರಾಹು ದಶೆ.
ಹ್ಞೂ.
ಮದುವೆ ವಿಚಾರ ಕೇಳಬೇಕಾ?
ಹಾಂ, ಮದುವೆ ವಿಚಾರ.
ಯಾರನ್ನ ಇಷ್ಟಪಟ್ಟಿದ್ದೀರಾ?
ಇಲ್ಲ ಇಲ್ಲ, ನೋಡ್ತಾ ಇದ್ದೀವಿ, ಯಾವುದು ಸೆಟ್ ಆಗ್ತಾ ಇಲ್ಲ.
100%. ಮುಂಚೆ ಯಾರನ್ನೂ ಇಷ್ಟಪಟ್ಟಿಲ್ಲ?
ಇಲ್ಲ.
ಪಕ್ಕಾ?
ಹಾಂ, ಹೌದು.
ಬೇಡ ಬಿಡಿ, ನಿಮ್ಮ ಹತ್ರ ಕೇಳೋದು ಬೇಡ. ಈಗ ನೆಕ್ಸ್ಟ್ ಏನಕ್ಕೆ ಇಷ್ಟೊಂದು ಟೆನ್ಷನ್ ನಿಮಗೆ ಹಂಗಾರೆ?
ಅಲ್ಲ, ಯಾವುದು ಓಕೆ ಆಗ್ತಾ ಇಲ್ಲ, ಯಾವುದು
ಅದೇನು ಓಕೆ ಎಲ್ಲಿ ನಿಲ್ತಾ ಇದೆ? ಓಕೆ ಅನ್ನೋದು ಎಲ್ಲಿ ನಿಲ್ತಾ ಇದೆ?
ಬರ್ತೀವಿ ಅಂತಾರೆ, ಆಗಲೇ ಬರಲ್ಲ ಅಂತಾರೆ, ಮತ್ತೆ
ಅವ್ರು ಬರೋಕ್ಕಿಂತ ಮುಂಚೆನೇ ಕೇಳಬೇಕು, ಬರ್ತಾ ಇದ್ದೀರೋ ಇಲ್ವೋ ಅಂತ. ಸರಿ, ಇಲ್ಲಿ ಇರ್ತಕ್ಕಂಥ ಜಾತಕದಲ್ಲಿ ಕಸ್ಪಲ್ ನೋಡೋಣ. ಕಸ್ಪಲ್ ನೀವು ಕೊಟ್ಟಿರೋ ಟೈಮ್ ಪ್ರಕಾರ ಕಸ್ಪ್ ನೋಡ್ತೀನಿ, ಬಟ್ ನಾನು ಹೇಳಿರೋದು 100% ಗ್ಯಾರಂಟಿ ಇರುತ್ತೆ, ಇರಲಿ, ಅದು ಬೇಡ. ಕಸ್ಪಲಲ್ಲಿ ಒಂದನೇ ಮನೆ ಬಂದಿದೆ, ರೆಡ್ಡು ಒಂದನೇ ಮನೆ ಬಂದಿದೆ, ಕೊನೆಗೆ 2. ಭಾಳ ಪ್ರಯತ್ನ ಪಟ್ಟೆ ಆದಮೇಲೆ ಆಗತ್ತೆ ಅಂತ ಬರ್ತಾ ಇದೆ. ನೀವು ಮ್ಯಾಟ್ರಿಮೋನಿಯಲ್ಗೆ ಹೋಗಬೇಕು, ಮೂರನೇ ಮನೆ ಮತ್ತು 12ನೇ ಮನೆ. ನೀವು ಸಾಧಾರಣವಾಗಿ ಅವರು ಇವ್ರ ಹತ್ರ ಹೋದರೆ ಆಗಲ್ಲ. ಥರ್ಡ್ ಹೌಸ್ ಶೋಸ್ ಮ್ಯಾಟ್ರಿಮೋನಿಯಲ್, ಅಲ್ಲಿಂದ ಸ್ವಲ್ಪ ಕಷ್ಟನೇ. ಇಲ್ಲಿ 12 ಅಂತ ಇರ್ತಕ್ಕಂಥದ್ದು 2. ವೈವಾಹಿಕ ಜೀವನ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ. ಸ್ವಲ್ಪ ಇನ್ನೂ ಡೀಪ್ ಅನಾಲಿಸಿಸ್ಗೆ ಹೋದರೆ ಅಲ್ಲೂ ಕೂಡ ಸೇಮ್ ರಿಪೀಟ್ ಆಗಿದೆ. ಸೊ ಒಂದು ಸಬ್ಲಾರ್ಡ್ ಲೆವೆಲಲ್ಲಿ ಸೇಮ್ ರಿಪೀಟ್ ಆಗಿರೋದ್ರಿಂದ ತುಂಬ ಪ್ರಯಾಸದಿಂದ ಆಗುತ್ತೆ. ಆಲ್ರೆಡಿ ನಿಮ್ಗೆ 27 ನಡೀತಾ ಇದೆ, ಇನ್ನೊಂದು 2 ಇಯರ್ಸ್ ಆಗೋ ಸಾಧ್ಯತೆ ಇದೆ. ಸ್ವಲ್ಪ ಹೆಸರು ಕಾಳನ್ನು ದಾನ ಮಾಡಿ, ಇಷ್ಟಪಟ್ಟವ್ರನ್ನ ಸ್ವಲ್ಪ ಆಗಂಗಿದ್ರೆ ಆಗಿ, ಯಾಕೆಂದರೆ ರಾಹು ಕನ್ಫ್ಯೂಷನ್ ಪ್ಲ್ಯಾನೆಟು. ಸೊ ಅದನ್ನು ನಾನು ನಿಮಗೆ ಸಜೆಸ್ಟ್ ಮಾಡ್ತೀನಿ. ಸ್ವಲ್ಪ ಅಷ್ಟು ಕಾಂಬಿನೇಷನ್ ಚೆನ್ನಾಗಿಲ್ಲದೆ ಇರೋದ್ರಿಂದ 2033ವರೆಗೂ ಪ್ರಾಬ್ಲಮ್ಯಾಟಿಕ್ ಟೈಮ್ ಇರುತ್ತೆ, ಯೋಚನೆ ಮಾಡಿ. ಅಕ್ಟೋಬರ್ 21 ಕ್ಲಾಸ್ ಇರ್ತಕ್ಕಂಥದ್ದು. ಇಂಥ ಕಾಂಬಿನೇಷನ್ ಎಲ್ಲ ಬಂದಾಗ ವಿವಾಹವನ್ನು ಯೋಚನೆ ಮಾಡ್ಕೊಂಡು ಮಾಡಿ, ಇಲ್ಲದ್ರೆ ವೆರಿ ಡಿಫಿಕಲ್ಟ್ ಟೈಮ್ ಆಗುತ್ತೆ. ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು.